ನಮಸ್ತೆ, Ssarkar News ವಾಹಿನಿಗೆ ಸ್ವಾಗತ. ಸಾಮಾನ್ಯವಾಗಿ ಮನುಷ್ಯರು ಮಾತ್ರ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿಕೊಳ್ಳೋದು ಕಾಮನ್. ಆದ್ರೆ ಇಲ್ಲಿ ಮಾತ್ರ ಥೇಟ್ ನಮ್ಮಂತೆ ಪ್ರಾಣಿಗಳಿಗೂ ಹುಟ್ಟುಹಬ್ಬ ಆಚರಣೆ ಮಾಡಿದ್ದು ವಿಶೇಷವಾಗಿದೆ. ಹೌದು, ಚಿತ್ರದುರ್ಗದ ಆಡು ಮಲ್ಲೇಶ್ವರ ಕಿರು ಮೃಗಾಲಯದಲ್ಲಿ ಎರಡು ಮುದ್ದಾದ ಕರಡಿ ಮರಿಗಳಿಗೆ ಎರಡನೇ ವರ್ಷದ ಹುಟ್ಟುಹಬ್ಬ ಆಚರಣೆ ಮಾಡುವುದರ ಮುಖೇನ ಅರಣ್ಯ ಇಲಾಖೆ ಅಧಿಕಾರಿಗಳು ಮಾನವೀಯತೆ ತೋರಿದ್ದಾರೆ. ಸೀನಮ್ಮ ಎಂಬ ಕರಡಿಯೊಂದು 2 ವರ್ಷಗಳ ಹಿಂದೆ ಎರಡು ಹೆಣ್ಣು ಮರಿಗಳಿಗೆ ಜನ್ಮ ಕೊಟ್ಟಿತ್ತು. ಬಳಿಕ ಮೃಗಾಲಯ ಸಿಬ್ಬಂದಿ ಭಾನು ಭೂಮಿ ಎಂದು ನಾಮಕರಣ ಮಾಡಿದ್ರು. ಇದೀಗ ಆ ಎರಡು ಕರಡಿ ಮರಿಗಳಿಗೆ ಎರಡನೇ ವರ್ಷದ ಹುಟ್ಟುಹಬ್ಬದ ಸಂಭ್ರಮ. ಇಂದು ಆಡು ಮಲ್ಲೇಶ್ವರ ಕಿರು ಮೃಗಾಲಯದ ಆರ್ಎಫ್ಒ ಅಕ್ಷತ ನೇತೃತ್ವದಲ್ಲಿ ಭಾನು ಭೂಮಿ ಜೋಡಿ ಕರಡಿಗಳಿಗೆ ಕೇಕ್ ಕಟ್ ಮಾಡೋದ್ರ ಮುಖೇನ ಬರ್ತ್ಡೇ ಆಚರಣೆ ಮಾಡಿದ್ದಾರೆ. ಇನ್ನು ಮೃಗಾಲಯದ ಒಳಭಾಗದಲ್ಲಿ ಹಣ್ಣಿನಲ್ಲಿ ವಿನ್ಯಾಸ ಮಾಡುವ ಮೂಲಕ ಕರಡಿ ಮರಿಗಳಿಗೆ ವಿಶ್ ಮಾಡಿದ್ದಾರೆ. ಇನ್ನು ಕರಡಿ ಮರಿಗಳ ಹುಟ್ಟುಹಬ್ಬ ಆಚರಣೆ ಕಂಡ ಪ್ರವಾಸಿಗರು ಕೂಡ ಸೆಲ್ಫಿ ಕ್ಲಿಕ್ಕಿಸಿಕೊಂಡು ಕರಡಿಗಳಿಗೆ ವಿಶ್ ಮಾಡಿದ್ದ ವಿಶೇಷವಾಗಿತ್ತು. ಒಟ್ಟಾರೆ ಚಿತ್ರದುರ್ಗದ ಆಡು ಮಲ್ಲೇಶ್ವರ ಕಿರು ಮೃಗಾಲಯದ ಸಿಬ್ಬಂದಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ.